ಪುನೀತ್ ರಾಜ್‌ಕುಮಾರ್ ಸಿನಿಮಾದಲ್ಲಿ bellulli kabab chandru, ಆ ಸಿನಿಮಾ ಯಾವುದು ಗೊತ್ತೇ?
ಸರ್, ಈ ಸೀರೆ ತಗೋತಾ ಇದ್ದೇನೆ, 4500 ರೂಪಾಯಿ ಇದೆ.
4690 ರೂಪಾಯಿ. ನೋಡಯ್ಯ, ಇಲ್ಲಿ ಕೆಲಸ ಮಾಡೋರಿಗೆ 10% ಡಿಸ್ಕೌಂಟ್ ಇದೆ ಕಣಯ್ಯ. ಡಿಸ್ಕೌಂಟ್ ಹೋಗಿ ಈ ಸೀರೆ ಬೆಲೆ 4050 ರೂಪಾಯಿ ಆಗುತ್ತೆ. ನೀನ್ 4000 ರೂಪಾಯಿ ಕೊಟ್ರೆ ಸಾಕಪ್ಪ.
ಈ ಸೀರೆಗೆ ಡಿಸ್ಕೌಂಟ್ ಬೇಡ ಸರ್, ಫುಲ್ ಅಮೌಂಟ್ ಕೊಟ್ಟು ತಗೋತೀನಿ.
ನಿನ್ನಿಷ್ಟನಪ್ಪ. ಯೋ, ಈ ಸೀರೆ ಪ್ಯಾಕ್ ಮಾಡ್ಕೊಡಪ್ಪ.
ಆಯ್ತು sir.
Thank you sir.
ಯಾಕೆ ಸೀರೆ ಕೊಟ್ಟಿದ್ದಕ್ಕ?
ಇಲ್ಲ ಸರ್, ಇಷ್ಟು ದಿನ ನನ್ನ ಇಲ್ಲಿ ಇಟ್ಕೊಂಡು ಸಂಬಳ ಕೊಟ್ರಲ್ಲ ಅದಕ್ಕೆ.
ತಗೊಳ್ಳಿ.
ಬರ್ತೀನಿ ಸರ್.
ಆಯ್ತಪ್ಪ, ಒಳ್ಳೇದಾಗ್ಲಿ.
ವಿಶಿಷ್ಟ ಪ್ರತಿಭೆ ಇರುವವರಿಗೆ ಸೋಷಿಯಲ್ ಮೀಡಿಯಾ ವೇದಿಕೆಯಾಗ್ತಿದೆ. ಪ್ರಪಂಚದಾದ್ಯಂತ ಅದೆಷ್ಟೋ ಮಂದಿ ಸೋಷಿಯಲ್ ಮೀಡಿಯಾದಿಂದಲೇ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ತಮ್ಮ ಪ್ರತಿಭೆಯನ್ನ ತೋರಿಸುತ್ತಾ ಹಣವನ್ನ ಸಂಪಾದನೆ ಮಾಡ್ತಿದ್ದಾರೆ. ಇನ್ನು ಕೆಲವರಿಗೆ ಅವರು ಊಹಿಸಿದ್ದಕ್ಕಿಂತ ಹೆಚ್ಚು ಜನಪ್ರಿಯತೆಯೂ ಸಿಕ್ಕಿದೆ. ಸೋಷಿಯಲ್ ಮೀಡಿಯಾದಿಂದಲೇ ಫೇಮಸ್ ಆಗಿರುವ ಅದೆಷ್ಟೋ ಪ್ರತಿಭೆಗಳಲ್ಲಿ bellulli kabab chandru ಕೂಡ ಒಬ್ರು. ಕಳೆದ ಕೆಲವು ತಿಂಗಳುಗಳಿಂದ bellulli kabab ಮಾಡಿ ಚಂದ್ರು ಫೇಮಸ್ ಆಗಿದ್ರು. ಅಷ್ಟೇ ಅಲ್ಲದೆ ಅವರ ಮ್ಯಾನರಿಸಂಗೂ ನೆಟ್ಟಿಗರು ಫಿದಾ ಆಗಿದ್ರು. ಹೋಟೆಲ್ ಉದ್ಯಮಿಯೂ ಆಗಿರುವ ಚಂದ್ರು ಅವರನ್ನ ಕಾಲಿಟ್ಟ ಕಡೆಯಲ್ಲೆಲ್ಲ ಗುರುತಿಸುತ್ತಾರೆ. ಚಂದ್ರು ಹೋಟೆಲ್ ಉದ್ಯಮ ಆರಂಭ ಮಾಡುವುದಕ್ಕೂ ಮುನ್ನ ಚಿತ್ರರಂಗದಲ್ಲಿ ಕೆಲಸ ಮಾಡ್ತಿದ್ರು ಅನ್ನೋದು ಈಗಾಗಲೇ ಗೊತ್ತಿದೆ. ಕನ್ನಡದ ತಾರೆಯರಿಗೆ ಮೇಕಪ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡಿದ್ರು. ಬಳಿಕ ಹೋಟೆಲ್ ಉದ್ಯಮಕ್ಕೆ ಕಾಲಿಟ್ಟಿದ್ರು. ಈ ಗ್ಯಾಪ್ನಲ್ಲಿ ಕನ್ನಡದ ಸಿನಿಮಾ ಒಂದರಲ್ಲಿ ಸೈಡ್ ಆರ್ಟಿಸ್ಟ್ ಆಗಿಯೂ ಕಾಣಿಸಿಕೊಂಡಿದ್ದಾರೆ. ಅದು ಪುನೀತ್ ರಾಜ್‌ಕುಮಾರ್ ಅಭಿನಯದ ಸಿನಿಮಾ. ಆ ಸಿನಿಮಾ ತುಣುಕನ್ನ ಹುಡುಕಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡ್ತಿದ್ದಾರೆ. bellulli kabab chandru ಕನ್ನಡ ಚಿತ್ರರಂಗಕ್ಕೆ ತುಂಬಾನೇ ಚಿರಪರಿಚಿತ. ಅದರಲ್ಲೂ ಚಂದ್ರು ಮಾಡುವ ಅಡುಗೆ ರುಚಿಯನ್ನು ಕನ್ನಡದ ಬಹುತೇಕ ತಾರೆಯರಲ್ಲೂ ಸವಿದಿದ್ದಾರೆ. ಅದರಲ್ಲೂ ಅಣ್ಣಾರ ಕುಟುಂಬಕ್ಕೆ, ಅಂಬರೀಷ್ ಫ್ಯಾಮಿಲಿಗೆ ಚಂದ್ರು ಮಾಡುವ ಅಡುಗೆಯ ರುಚಿ ಚೆನ್ನಾಗಿಯೇ ಗೊತ್ತಿದೆ. ಇನ್ನು ಪುನೀತ್ ರಾಜ್ಕುಮಾರ್ಗಂತೂ ಚಂದ್ರು ಅಡುಗೆ ತುಂಬಾನೇ ಇಷ್ಟ. ಹೀಗಾಗಿ ಪುನೀತ್ ರಾಜ್‌ಕುಮಾರ್ ಅವರೊಂದಿಗೆ bellulli kabab chandru ಅವರದ್ದು ಉತ್ತಮ ಒಡನಾಟವಿತ್ತು. ಚಂದ್ರು ಮಾಡುವ ನಾನ್ ವೆಜ್ ಅಡುಗೆಯನ್ನ ಅಪ್ಪು ತುಂಬಾನೇ ಇಷ್ಟಪಡ್ತಿದ್ರು. ಬಹಳ ವರ್ಷಗಳಿಂದ ಚಂದ್ರು ಕೈರುಚಿಯನ್ನ ಅಪ್ಪು ಇಷ್ಟಪಟ್ಟಿದ್ರು. ಈ ಆತ್ಮೀಯತೆಯಿಂದಲೂ ಏನೋ ಅಪ್ಪು ನಟಿಸಿದ ಅರಸು ಸಿನಿಮಾದ ಚಿಕ್ಕ ದೃಶ್ಯದಲ್ಲಿ bellulli kabab chandru ನಟಿಸಿದ್ದಾರೆ. ಅದೇ ವಿಡಿಯೋವನ್ನ ಟ್ರೋಲ್ ಪೇಜ್ಗಳು ಹುಡುಕಿ ವೈರಲ್ ಮಾಡ್ತಿದ್ದಾರೆ.
ಈ ವಿಡಿಯೋ ನೋಡುತ್ತಿದ್ದಂತೆ ಲೆಕ್ಕವಿಲ್ಲದಷ್ಟು ಕಾಮೆಂಟ್ಗಳು ಕೂಡ ಬರ್ತಿವೆ. ಯಾರೋ ಹುಡುಕಿದ್ದು ಇವನಿಗೆ ಒಂದು ಪ್ಲೇಟ್ bellulli kabab ಕೊಡ್ರು, ಸಿಲ್ಕ್ ಸಾರಿ ತಗೊಂಡ್ವಾ, ಒನ್ ಮೋರ್ ಒನ್ ಮೋರ್ ಅಂದ್ವಾ ಅಂತ ಮತ್ತೊಂದು ಕಾಮೆಂಟ್ ಮಾಡಿದ್ದಾರೆ. ಹಾಗೆ ಬುದ್ಧಿ ಈ ಫಿಗರ್ ಎಲ್ಲೋ ನೋಡಿದ್ನಲ್ಲ, ಅಯ್ಯೋ ದೇವ್ರೆ, ಎಲ್ಲೆಲ್ಲಿಂದ ಹುಡುಕುತ್ತೀರಾ ಇದನ್ನೆಲ್ಲ? ಚಂದ್ರು ಅಣ್ಣ ಅವಾಗ್ಲೇ ಎಲೆ ಅಡಿಕೆ ಪ್ರಿಯ. ಅಪ್ಪು ಸರ್ಗೆ bellulli kabab ಕೊಡೋಕೆ ಹೋದಾಗ ಅರಳಿದ ಪ್ರತಿಭೆ ಎಂದು ತಮಾಷೆಯಾಗಿ ಕಮೆಂಟ್ ಮಾಡ್ತಿದ್ದಾರೆ. bellulli kabab ಖ್ಯಾತಿಯ ಚಂದ್ರು ಮೊದಲು ಮೇಕಪ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಿದ್ರು. ಅಲ್ಲಿಂದಲೇ ಅವರಿಗೆ ಚಿತ್ರರಂಗದ ಪರಿಚಯವಿದೆ. ಪುನೀತ್ ರಾಜ್ಕುಮಾರ್ ಹಾಗೂ ಅಂಬರೀಶ್ ಅವರಿಗೆ ಚಂದ್ರು ಮಾಡುವ ನಾನ್ ವೆಜ್ ಐಟಂಗಳು ಫೇವರೇಟ್ ಆಗಿದ್ವು. ಈಗ ಚಂದ್ರು ಹೋಟೆಲ್ಗೆ ಜನರು ಹುಡುಕಿಕೊಂಡು ಹೋಗಿ ಕೈ ರುಚಿ ಸವಿದು ಬರ್ತಾರೆ. Thanks for watching friends.